ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವ್ಯಕ್ತಿ ಕೆನ್ನೆಗೆ ಬಾರಿಸಿದ ಬೆಂಗಳೂರು traffic police suspend, ಯಾಕೆ ಹೊಡಿತೀರಾ ಅಂತ ಪ್ರಶ್ನಿಸಿದ್ದಕ್ಕೂ ಕಪಾಳ ಮೋಕ್ಷ. ಬೆಂಗಳೂರು ನಗರದ traffic police ಒಬ್ಬರು ಸಾರ್ವಜನಿಕರ ಮೇಲೆ ದರ್ಪ ತೋರಿದ್ದಕ್ಕಾಗಿ ಅಮಾನತಾಗಿದ್ದಾರೆ. ಸಿಲ್ಕ್ ಬೋರ್ಡ್ ಸರ್ಕಲ್ನಲ್ಲಿ ಕರ್ತವ್ಯ ನಿರ್ವಹಿಸಲು ನೇಮಿಸಿದ್ರೆ ಈತ ಜನಸಾಮಾನ್ಯರ ಮೇಲೆ ಕಾನೂನು ಬಾಹಿರವಾಗಿ ಕಪಾಳ ಮೋಕ್ಷ ಮಾಡುವ ಮೂಲಕ ದರ್ಪ ತೋರಿದ್ದಾರೆ. ಹೀಗೆ ದರ್ಪ ತೋರಿ suspend ಆದ ಪೊಲೀಸ್ ಹೆಸರು ಪಿಸಿ ಮಲ್ಲಿಕಾರ್ಜುನ. ಹಿಂದಿ ಮಾತನಾಡುವ ವ್ಯಕ್ತಿಯೊಬ್ಬ ತನ್ನ ಜೊತೆ ಮಾತನಾಡುತ್ತಿದ್ದಾಗ ಹೆಲ್ಮೆಟ್ ಮೇಲೆಯೇ ಕಪಾಳ ಮೋಕ್ಷ ಮಾಡಿದ ಮಲ್ಲಿಕಾರ್ಜುನ ಯಾಕೆ ಹೊಡಿತಿದ್ದೀರಾ ಅಂತ ಪ್ರಶ್ನೆ ಕೇಳಿದ್ದಕ್ಕೂ ಕಪಾಳಕ್ಕೆ ಬಾರಿಸಿದ್ದಾರೆ. ಇನ್ನು ಈ ವಿಡಿಯೋವನ್ನ ಸ್ಥಳದಲ್ಲಿದ್ದ ಮತ್ತೋರ್ವ ವ್ಯಕ್ತಿ ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಈ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡ ಸಾರ್ವಜನಿಕರು ಬೆಂಗಳೂರು ನಗರ ಸಂಚಾರ ಪೊಲೀಸರ ಖಾತೆಯನ್ನ ಉಲ್ಲೇಖಿಸಿ ಈತನ ವಿರುದ್ಧ ಕ್ರಮ ಯಾವಾಗ ಅಂತ ಪ್ರಶ್ನಿಸಿದ್ದಾರೆ. ದಕ್ಷಿಣ traffic ಡಿಸಿಪಿ ಈ ಟ್ವೀಟ್ ಕುರಿತು ಪ್ರತಿಕ್ರಿಯಿಸಿದ್ದು, ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದ್ದು ಆತನನ್ನ ಅಮಾನತು ಮಾಡಲಾಗಿದೆ ಅಂತ ಬರ್ಕೊಂಡಿದ್ದಾರೆ.
मारो मत सर, मार क्यों रहा है मेरे को? मारो क्यों क्यों रहा है मेरे को? मैं क्या किया आपको? मैं कुछ बोला? आप कॉल करो सर, मैं चला जाएगा पुलिस स्टेशन। आप मार क्यों रहा है? मैं क्या किया?
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.